Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಮನೆಯಲ್ಲಿ ಹೇಗೆ ರಸಂ ಪೌಡರ್ ಮಾಡ್ಬೋದೆಂದು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೇನೆ. ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಷ್ಟು ಐಟಮ್ಸ್ ಇದ್ದರೆ ಸಾಕು. ಧನಿಯಾ ಕಾಳು, ಜೀರಿಗೆ, ಮೆಂತೆ, ಅರಿಶಿನ ಪುಡಿ, ಇಂಗು, ಬ್ಯಾಡಗಿ ಮೆಣಸು, ಕರಿಬೇವು ಸೊಪ್ಪು. ಇಷ್ಟು ಐಟಮ್ಸ್ ಇದ್ದರೆ ಒಂದು ಟೇಸ್ಟಿಯಾದ ರಸಂ ಪೌಡರ್ನ ನಾವು ಮನೇಲಿ ಮಾಡ್ಕೊಳ್ಬೋದು. ಇದು ಧನಿಯಾ ಕಾಳು. ಧನಿಯಾ ಕಾಳನ್ನು ನೂರು ಗ್ರಾಮ್ಸ್ ತೊಗೋಬೇಕು. ಜೀರಿಗೆ ಐವತ್ತು ಗ್ರಾಮ್ಸು. ಅಂದರೆ ಇದು ನೂರು ಗ್ರಾಮ್ಸ್ ತೊಗೊಂಡಾಗ ಇದ್ರಲ್ಲಿ ಐವತ್ತು ಗ್ರಾಮ್ಸ್ ತೊಗೊಂಡ್ರೆ ಸಾಕು. ಎರಡು ಚಮಚ ಮೆಂತ್ಯ ಕಾಳುಗಳು, ಒಂದು ಚಮಚ ಅರಿಶಿನ ಪುಡಿ, ಇಂಗು ಇಂಗಿಷ್ಟು ತೊಗೊಂಡ್ರೆ ಸಾಕು. ನೂರು ಗ್ರಾಮ್ಸು ಬ್ಯಾಡಗಿ ಮೆಣಸು, ನೂರು ಗ್ರಾಮ್ಸ್ ಬ್ಯಾಡಗಿ ಮೆಣಸು, ಐದರಿಂದ ಆರು ಎಸಳು ಕರಿಬೇವು ಸೊಪ್ಪು. ಇಷ್ಟಿದ್ದರೆ ರಸಂ ಪೌಡ್ರ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಮೊದಲನೇದಾಗಿ ಧನಿಯಾ ಕಾಳು ಹಾಕ್ಕೊತೀನಿ. ಸಣ್ಣ ಹುರಿಲಿ ಹುರ್ಕೊಳ್ಬೇಕು. ಇದನ್ನು ಹುರಿದಾಗಿದೆ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಇದು ಕ ಬಣ್ಣ ಸ್ವಲ್ಪ ಅಂದರೆ ಕಲರ್ ಚೇಂಜ್ ಆಗುತ್ತೆ, ಇದ್ರ ಬಣ್ಣ ಚೇಂಜ್ ಆಗುತ್ತೆ. ಆಮೇಲೆ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಈ ಧನಿಯಾ ಕಾಳು ಹುರಿದಾಗ ಪರಿಮಳ ಒಳ್ಳೆ ಚೆನ್ನಾಗಿ ಬರ್ತಾ ಇರುತ್ತೆ, ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಆವಾಗ ತೆಗೆದ್ರೆ ಸಾಕು. ನೋಡಿ, ಈಗ ಒಂದು ಈಗ ಆಗಿದೆ ಫ್ರೆಂಡ್ಸ್. ಈಗ ಈಗ ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆನೂ ಈಗ ಮೆಂತ್ಯಕಾಳು ಎರಡು ಚಮಚ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಮೆಂತ್ಯಕಾಳು ಇದು ಕೂಡ ಬಣ್ಣ ಚೇಂಜ್ ಆಗಬೇಕು, ಪರಿಮಳನೂ ಬರಬೇಕು, ಅಷ್ಟಾದರೆ ಸಾಕು. ಇದು ಬಣ್ಣ ಚೇಂಜ್ ಆದರೆ ಹುರ್ಕೋಬೇಕಾದ್ರೆ ಪಟಪಟ ಅಂತ ಸಿಡಿಯುತ್ತಲ್ಲ, ಅಷ್ಟಾದರೆ ಸಾಕು. ಇದೀಗ ಮೆಂತ್ಯಕಾಳು ಈಗ ಹುರಿದಾಯಿತು. ಈಗ ಇಷ್ಟಾದರೆ ಸಾಕು. ಈಗ ನೆಕ್ಸ್ಟು ಕರಿಬೇವು ಸೊಪ್ಪು ಹುರ್ಕೊಳ್ಳೋಣ. ಇಷ್ಟಾದರೆ ಸಾಕು. ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ, ಈಗ ಇಷ್ಟಾದರೆ ಸಾಕು. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈ ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಅಂದರೆ ಒಂದು ಎರಡು ಚಮಚ ಎಣ್ಣೆ ಹಾಕೋಬೇಕು. ಮೆಣಸಿನ್ಕಾಯಿ ಮಾತ್ರ ಎರಡೇ ಚಮಚ ಎಣ್ಣೆ ಹಾಕೋತಿದ್ದೀನಿ, ಕೊಬ್ಬರಿ ಎಣ್ಣೆ ಇದು. ಈಗ ಮೆಣಸಿನ್ಕಾಯಿ ಎಲ್ಲ ಹುರಿದಾಯಿತು, ಸ್ವಲ್ಪ ಬಣ್ಣನೂ ಚೇಂಜ್ ಆಗಿದೆ, ಗೊತ್ತಾಗ್ತಾ ಇದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಣ್ಣ ಆಗಿರ್ಬೋದು, ಮತ್ತು ಈ ನೋಡಿ ಹುರ್ಕೊಂಡಾಗ ಈ ಸೌಂಡ್ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಎಲ್ಲ ಹುರಿದಿದೆ ಅಂಥೇಳಿ. ಈಗ ಈ ಹುರಿದಂಥ ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸ್ಬೇಕೀಗ. ಸೇರಿಸಿ ಒಂದ್ಸಲ ಅಂದರೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿಕೊಂಡು ಇದೆಲ್ಲ ಒಂದ್ಸಲ ಎಲ್ಲದೂ ಒಂದು ಕಡೆಯಿಂದ ಮಿಕ್ಸ್ ಆಗಬೇಕು. ಕೊನೆಯದಾಗಿ ಅರಿಶಿನ ಪುಡಿ.
ಹಾಗೆ ಇಂಗು, ಇಂಗನ್ನು ನೀವು ಇವಾಗ ಬೇಕಾದರೂ ಹಾಕೋಬೋದು, ಇಲ್ಲ ರಸಂ ಮಾಡ್ಕೋಬೇಕಾದ್ರೂ ಹಾಕ್ಕೊಳ್ಬೋದು. ನಿಮಗೆ ಹೇಗೆ ಇಷ್ಟ ಬರುತ್ತೆ ಅದು ಹಾಕ್ಕೊಳ್ಳಿ. ನಾನು ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂಟು ಹಿಂಗಾದ್ರಿಂದ ಪುಡಿ ಹಿಂಗಾದರೂ ಪರವಾಗಿಲ್ಲ, ಇಷ್ಟ ಹಾಕಿದ್ರೆ ಸಾಕು. ಸರಿ, ಎಲ್ಲ ಮಿಕ್ಸ್ ಆಗಿದೆ. ಇದು ತಣ್ಣಗಾಗಕ್ಕೆ ಬಿಡಬೇಕು. ಇದು ಫುಲ್ಲು ತಣ್ಣಗಾದ್ರ ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು. ಇದು ತಣ್ಣಗಾಗಲಿ. ಈಗ ರಸಂ ಪೌಡರ್ನ ಮಾಡಾಗಿದೆ. ಈಗ ಬೆಳ್ಳುಳ್ಳಿನ ಎಲ್ಲ ಬೆಂದಾಗಿದೆ. ಈಗ ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು ಬೇಯಿಸಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು ಇದು. ನಾನು ಯಾವಾಗಲೂ ರಸಮ್ನ ಇದೇ ಥರ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಹೊತ್ತು ಕುದೀತಾ ಇರಲಿ. ಸ್ವಲ್ಪ ಕುದಿ ಬಂದ ತಕ್ಷಣವೇ ನಾವು ಮಾಡ್ಕೊಂಡಿರೋಂಥ ರಸಂ ಪೌಡರ್ನ ಒಂದು ಚಮಚ ಹಾಕಬೇಕು. ಇದು ಕುದೀತಾ ಇದ್ದಂಗೆ ಒಂದು ಚಮಚ ರಸಂ ಪೌಡ್ರ್ ಹಾಕಿದ್ದೀನಿ. ಈ ಕರಿಬೇವು ಸೊಪ್ಪಾಗಲಿ ಏನೂ ಹಾಕೋದೇನು ಬೇಡ, ಅಂದರೆ ಮೊದಲೇ ನಾವು ಆಲ್ರೆಡಿ ಪೌಡರಿಗೆಲ್ಲ ಹಾಕಿದ್ದೀವಲ್ಲ, ಅಷ್ಟೇ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಸೊಪ್ಪು ಹಾಕಿದ್ರೆ ಸಾಕು. ಎಷ್ಟು ಚೆಂದ ಪರಿಮಳ ಬರ್ತಾ ಇದೆ ಅಂದರೆ ಘಮ್ ಅಂತ ಇದೆ ಫ್ರೆಂಡ್ಸ್. ನೀವೊಂದ್ಸರಿ ಟ್ರೈ ಮಾಡಿ.
ಮನೆಯಲ್ಲಿ ತಯಾರಿಸಿದ ರಸಂ ಪೌಡರ್ನಿಂದ ರುಚಿ ರುಚಿಯಾದ ರಸಂ ರೆಡಿ.